ನಮಸ್ಕಾರ ಸ್ನೇಹಿತರೆ, ನಾನು ಅರ್ಜುನ್ ಬ್ಯಾಡರಹಳ್ಳಿ, ಪವರ್ ಫೋಕಸ್ ನ್ಯೂಸ್. ಹಿರಿಯೂರು ನಗರದಲ್ಲಿ ಈ ಶ್ರೀನಿವಾಸ ಬಡಾವಣೆ ಇದೆ. ಅಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ತಿಪ್ಪೇಸ್ವಾಮಿ ಅವರು ವಾಸ ಇರ್ತಾರೆ. ಅವ್ರ ಪತ್ನಿ ವಾಕ್ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಬೈಕ್ನಲ್ಲಿ ಬಂದ ಕಳ್ಳರು ಅವರ ವೈಫ್ ಚೈನನ್ನು ಕಿತ್ಕೊಂಡು ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ಅವರು ಚೈನು ಚೈನು ಅಂತ ಪಾಪ ಚೀರಾಡಬೇಕಾದ್ರೆ ಆ ರೋಡಿನಲ್ಲಿ ವಾಸ ಮಾಡ್ತಕ್ಕಂತಹ ನಿವಾಸಿಗಳು ಸಹಾಯಕ್ಕೆ ಬರ್ತಾರೆ. ಆದರೆ ಕಳ್ಳರು ಕ್ಷಣಾರ್ಧದಲ್ಲೇ ಮಾಯಾಗಿ ಹೋಗ್ತಾರೆ.